ಅಲ್ಲಿಗೂ ಕೂಡ ದುಷ್ಟಶಕ್ತಿಗಳು, ಅನೇಕ ರಾಕ್ಷಸರೆಲ್ಲರೂ ಕೂಡ ಬರ್ತಾರೆ. ಅವರೆಲ್ಲ ಕೃಷ್ಣನ ಸ್ಪರ್ಶದಿಂದ ನಾಶವಾಗಿ ಬಿಡ್ತಾರೆ. ಆಮೇಲೆ ಗೊತ್ತಾಗ್ತದೆ ಕಂಸನಿಗೆ. ಕಂಸನಿಗೆ ಎಲ್ಲಿಯೋ ಇವರು ಈ ಹೋದವರೆಲ್ಲ ಬಾರದೇ ಇದ್ದಾಗ ಯಾರಿಗಾದ್ರೂ ಡೌಟ್ ಬರೋದಿಲ್ವಾ? ಕಂಸ ಇವರನ್ನೆಲ್ಲ ಕಳುಹಿಸಿದ್ದು, ಈ ರಾಕ್ಷಸರನ್ನು ಅವರನ್ನು ಇವರನ್ನೆಲ್ಲ. ಇವರೆಲ್ಲ ಹೋದವರು ಇಂದುವರೆಗೆ ಸುದ್ದಿ ಇಲ್ಲ. ಹಾಗಾದ್ರೆ ಎಲ್ಲೋ ಒಂದು ಇರಬೇಕು ಅಂತ ಅವರಿಗೆ, ಕಂಸನಿಗೆ ಸಂಶಯ ಬರ್ತದೆ. ಸಂಶಯ ಬಂದು ಇನ್ನೀಗ ಈ ಇಬ್ಬರನ್ನು ಕೊಲ್ಲುವುದಕ್ಕೆ ನಾವು ಅಡಿ ಕಟ್ಟಬೇಕು ಅಂತ ಸಂಕಲ್ಪ ಮಾಡ್ತಾನೆ ಕಂಸ. ನಿದ್ದೆ ಮೊನ್ನೆಯೇ ಬಿಟ್ಟಾಗಿದೆ. ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆಗಳಲ್ಲಿಯೂ ಕೂಡ ಇವನಿಗೆ ಕೃಷ್ಣನೇ ಕಾಣುವುದು. ಅದೇ ಕೃಷ್ಣನನ್ನು ಈಗ ನಾನು ಪ್ರತ್ಯಕ್ಷವಾಗಿ ಕಾಣಬೇಕು ಅಂತ ಸಂಕಲ್ಪ ಮಾಡಿದ್ದಾನೆ, ಕೊಲ್ಲಬೇಕು ಅಂತ ಸಂಕಲ್ಪ ಮಾಡಿದ್ದಾನೆ. ಆ ಸಮಯದಲ್ಲಿ ಈ ವೃಂದಾವನದಲ್ಲಿ ಈ ಕೃಷ್ಣ ಬಲರಾಮರು ಆನಂದದಿಂದ ಇರ್ತಾರೆ. ಕೃಷ್ಣ ಬಲರಾಮರಿಗೆ ತಡೆಯಾಗಿ ಬಂದವರನ್ನೆಲ್ಲ ನಾಶ ಮಾಡಿದ ಈ ಭಗವಂತನ ಲೀಲೆಯನ್ನು ಮೇಲಿನ ಲೋಕದವರು ಅಲ್ಲಿ ನಿಂತು ನೋಡ್ತಾ ಇದ್ದಾರೆ. ಸತ್ಯಲೋಕವಾಸಿಯಾದಂತಹ ಬ್ರಹ್ಮದೇವ ನೋಡಿದ. ಪರೀಕ್ಷೆ ಮಾಡಬೇಕು ಅಂತ ಅವನಿಗೆ ಅನಿಸಿತಂತೆ ಬ್ರಹ್ಮದೇವನಿಗೆ, ಈ ಕೃಷ್ಣನನ್ನು ಇವನ ಲೀಲೆಯನ್ನು ಒಂಥರ ನೋಡ್ಬೇಕಿದು ಎಂಥದ್ದು ಅಂತ. ಇದ್ದಕ್ಕಿದ್ದಾಗ ವೃಂದಾವನದಲ್ಲಿ ಸಂಚಾರ ಮಾಡ್ತಾ ಇದ್ದ ಗೋವುಗಳನ್ನೆಲ್ಲ ಮಾಯ ಮಾಡಿದ, ಅಲ್ಲಿಂದ ಅಡಗಿಸಿಟ್ಟ ಬ್ರಹ್ಮದೇವ. ಗೋಪಾಲಕರನ್ನು ಕೂಡ ಅಲ್ಲಿಂದ ಅಪಹರಿಸಿದ. ಎಲ್ಲ ಹುಡುಕಿದ್ರು ಗೋವುಗಳೆಲ್ಲಿ ಹೋದುವು ಅಂತ ಸಂಜೆ ಹೊತ್ತಿಗೆ ಆಗುವಾಗ ಎಲ್ಲಿಯೂ ಕಾಣಲಿಲ್ಲ. ಕೃಷ್ಣನಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದ್ರು. ಇವ ಪುಟ್ಟ ಹುಡುಗ ಆದರೂ ಪ್ರಾರ್ಥನೆ ಮಾಡಿದ್ರು. ಅವರಿಗೆಲ್ಲ ಏನೋ ಒಂದು ಸಿಕ್ಸ್ತ್ ಸೆನ್ಸ್ ಕೆಲಸ ಮಾಡಿತಲ್ಲಿ. ಕೃಷ್ಣ ಸಂಕಲ್ಪ ಮಾಡಿದ, ಇದು ಇವನದ್ದೇ ಕಿತಾಪತಿ ಅಂತ. ಯಾರಿದ್ದು? ಬ್ರಹ್ಮನ ಕಿತಾಪತಿ, ಮಾಡ್ತೇನೆ ಇದಕ್ಕೆ ಅಂತ ಹೇಳಿ ಕೂಡಲೇ ಸಂಕಲ್ಪ ಮಾತ್ರದಿಂದ ಎಷ್ಟು ಗೋವುಗಳಲ್ಲಿ ಇದ್ದುವೋ, ಎಷ್ಟು ಗೋಪಾಲಕರಲ್ಲಿದ್ದರೋ, ಕೂಡಲೇ ಕ್ಷಣ ಮಾತ್ರದಲ್ಲಿ ಅಷ್ಟು ಎಷ್ಟು ಸಂಖ್ಯೆ ಇತ್ತು ಅಷ್ಟೇ ಗೋವುಗಳಾಗಿ ಇವನಲ್ಲಿ ತೋರ್ಪಡಿಸಿದ, ಪ್ರಕಟನಾದ. ಅಷ್ಟೇ ಗೋಪಾಲಕರಾಗಿ ತನ್ನನ್ನು ತಾನು ಪ್ರಕಟಪಡಿಸಿದ. ಬ್ರಹ್ಮನಿಗೆ ಶಾಕ್.
ಆಶ್ಚರ್ಯವೋ ಆಶ್ಚರ್ಯ, ನನ್ನ ಆಟ ಇವನ ಎದುರು ನಡೆಯುವುದಿಲ್ಲ ಅಂತ ಅಲ್ಲಿಗೆ ಸಂಕಲ್ಪ ಮಾಡಿದ. ಇದಾಗ್ಲಿಕ್ಕಿಲ್ಲ. ಕೂಡ್ಲೆ ಅಲ್ಲಿಂದ ಕೆಳಗಿಳಿದ, ತಾನು ಅಡಗಿಸಿದ್ದನ್ನೆಲ್ಲ ಕೊಟ್ಟ, ಕೊಟ್ಟು ಶರಣಾಗ್ತಾನೆ ಕೃಷ್ಣನಿಗೆ. ಯಾರು? ಬ್ರಹ್ಮದೇವ. ಅಲ್ಲಿ ಅವ ಸ್ತುತಿ ಮಾಡ್ತಾನೆ ಕೃಷ್ಣನನ್ನು. ಸ್ತುತಿ ಮಾಡಿ ಅಲ್ಲಿಂದ ಹೋಗ್ತಾನೆ. ನೋಡಿ, ಭೂಲೋಕದಲ್ಲಿ ಎಷ್ಟೆಲ್ಲ ಲೀಲೆಗಳು ಕೃಷ್ಣನದ್ದು. ವೃಂದಾವನ ಲೀಲೆ, ಗೋಕುಲ ಲೀಲೆ ಆಯಿತು. ಈಗ ವೃಂದಾವನದ ಲೀಲೆಗಳು. ವೃಂದಾವನದಲ್ಲಿ ಇಂತಹ ಅನೇಕ ಲೀಲೆಗಳು ನಡೀತದೆ. ಹಾಗೆ ಅವರು ಕಾಡಿನಲ್ಲಿ ಸಂಚಾರ ಮಾಡ್ತಾ ಒಟ್ಟಿಗೆ ಇದ್ರು ಒಂದಷ್ಟು ಹುಡುಗರು, ಮುಂಡಾಸು ಕಟ್ಟಿದವರು, ಗೋಪಾಲಕರು. ಅವರನ್ನೆಲ್ಲ ಕರ್ಕೊಂಡು ಗೋ ದನ ಮೇಯಿಸ್ತಾ ಇರ್ತಾರೆ. ಮೇಯಿಸ್ತಾ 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 ಹೋಗಿ ಯಮುನಾ ನದಿ ತೀರಕ್ಕೆ ಹೋಗ್ತಾರೆ. ಅಲ್ಲೇ ಪಕ್ಕದಲ್ಲಿ ಹರಿತಾ ಇದೆ. ಸುಸ್ತಾಯಿತು ಅಂತ ಹೇಳಿಕೊಂಡು ಅಲ್ಲಿ ಈ ಗೋಪಾಲಕರು ದನ ಮೇಯಿಸೋರೆಲ್ಲ ನೀರು ಕುಡಿದ್ರು, ಗೋವುಗಳು ನೀರು ಕುಡಿದು ಇದ್ದಕ್ಕಿದ್ದಾಗೆ ಪ್ರಾಣವನ್ನು ಕಳ್ಕೊಂಡ್ರು. ಎಲ್ಲ ಕತೆ ಏನು ಅಂತ ಆಲೋಚನೆ ಮಾಡಿದವಾಗ ಕೃಷ್ಣನಿಗೆ ಗೊತ್ತಾಯಿತು, ಇದರಲ್ಲಿ ಒಬ್ಬ ಕಾಲಿಯ ಹೇಳುವ ಒಬ್ಬ ಸರ್ಪ ಇದ್ದಾನೆ ಅಂತ. ಅವುಗಳ ಜಾತಿಗಳೇ ಈ ಯಮುನಾ ನದಿಯಲ್ಲಿ ಒಂದು ದೊಡ್ಡ ಒಂದು ಸರೋವರದ ಹಾಗಿರುವಂತಹ ಒಂದು ಜಾಗದಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಅವರ ವಿಷದಿಂದಾಗಿ ಆ ನೀರೇ ವಿಷ ಆಗಿಬಿಟ್ಟಿದೆ. ಅದರ ಆ ಸ್ಥಳದಲ್ಲಿ ಮೇಲೆ ಹಾರುವಂತಹ ಪಕ್ಷಿಗಳು ಕೂಡ ಈ ವಿಷದ ಬೇಗೆಗೆ ಬೆಂದು ಕೆಳಗಡೆ ಬೀಳ್ತಾ ಇದ್ದುವಂತೆ. ಕೃಷ್ಣನಿಗೆ ಗೊತ್ತಾಯಿತದು. ಹೋಗ್ತಾನಲ್ಲಿ ಆ ಕಾಳಿಯನನ್ನು ಹಿಡ್ಕೊಂಡು ಅವನ ಜೊತೆಗೆ ಹೋರಾಟ ಮಾಡ್ತಾನೆ, ಅವನನ್ನು ಮಣಿಸ್ತಾನೆ. ಕಾಲಿಯ ಮರ್ದನ ಅಂತ ನಾವು ಕೇಳಿದ್ದೇವೆ. ಕಾಲಿಯ ಮರ್ದನ ಅದು ಸರ್ಪ ಜಾತಿಯಲ್ಲಿ ಒಂದು ವಿಶೇಷವಾದ ಜಾತಿ. ಅದನ್ನು ಮರ್ದಿಸಿ ಅದು ಪರಿಪೂರ್ಣವಾಗಿ ಅದರ ಗರ್ವೆಲ್ಲ ನಿಂತು ಹೋಗ್ತದೆ, ಶರಣಾಗ್ತದೆ. ಕೊನೆಗೆ ನಾಗಸ್ತ್ರೀಯರು ಬಂದು ಕೃಷ್ಣನನ್ನು ಸ್ತುತಿ ಮಾಡ್ತಾರೆ, ನಮಗೆ ರಕ್ಷಣೆ ಕೊಡಬೇಕು, ನಮಗೊಂದು ಇರುವುದಕ್ಕೊಂದು ಸರಿಯಾದಂತಹ ವಾಸ ಮಾಡುವುದಕ್ಕೆ ಯೋಗ್ಯವಾದ ಸ್ಥಳವನ್ನು ನೀನು ನಿರ್ದೇಶ ಮಾಡಬೇಕು ಅಂತ. ಸಮುದ್ರಕ್ಕೆ ಹೋಗಿ, ಸಮುದ್ರಯಾಹಿ, ಇಲ್ಲಿಂದ ನೀವು ಎಲ್ಲ ಎಲ್ಲರೂ ಕೂಡ ಸಮುದ್ರಕ್ಕೆ ಹೋಗಬೇಕು, ಇಲ್ಲಿ ಯಾರೂ ಇರಬಾರದು, ಇದು ಕುಡಿಯುವ ನೀರಿದು ಅಂತ ಹೇಳಿಕೊಂಡು ಅವರನ್ನು ಅಲ್ಲಿಂದ ಕಳುಹಿಸ್ತಾನೆ. ಆಮೇಲೆ ಇವರಿಗೆ ಆ ಸಕಲ ಪ್ರಾಣಗಳು ಕೂಡ ಕೃಷ್ಣ ಸ್ಪರ್ಶದಿಂದ ಬರ್ತದೆ. ಅಂತಹ ಒಂದು ವಿಶೇಷವಾದ ಅನುಗ್ರಹವು ಕೂಡ ಅಲ್ಲಿಯ ಗೋಪಾಲಕರಿಗೆ, ಗೋವುಗಳಿಗೆ ಆಗ್ತದೆ. ತದನಂತರ ಗೋಪಿಕೆಯರ ಜೊತೆಗೆ ಈ ಗೋಪಿಕೆಯರು, ಅಲ್ಲಿದ್ದಂತಹ ಊರಿನಲ್ಲಿದ್ದಂತಹ ಅನೇಕ ಗೃಹಿಣಿಯರು, ಮುತ್ತೈದೆಯರು, ಸುವಾಸಿನಿಯರು ಈ ಕೃಷ್ಣನ ಯಾವುದೋ ಒಂದು ದೈವಿಕವಾದಂತಹ ರೂಪಕ್ಕೆ ಮರುಳಾಗಿ ಕೃಷ್ಣನನ್ನು ಪಡಿಬೇಕು ಅಂತ ಹಾತೊರೆಯುತ್ತಾ ಇದ್ದಾರೆ. ಹೇಗೆ ಕೃಷ್ಣನನ್ನು ಪಡೆಯುವುದು? ಅಷ್ಟು ಸುಲಭ ಉಂಟಾ? ಸುಲಭ ಇದ್ರೆ ಇಷ್ಟರೊಳಗೆ ಪಡೆದಾಗ್ತಿರ್ಲಿಲ್ವಾ? ಏನು ಮಾಡುವುದು? ಸ್ತುತಿ ಮಾಡುವುದಕ್ಕೆ ತೊಡಗಿದರು. ಅವರ ಪ್ರತಿಯೊಂದು ಜೀವನದ ಕ್ಷಣ ಕ್ಷಣದಲ್ಲಿಯೂ ಕೂಡ ಕೃಷ್ಣ ಸ್ಮರಣೆ, ಕೃಷ್ಣನೇ ಬೇಕು ಅಂತ ಬಯಸಿ ಅವನಿರುವಲ್ಲಿಗೆ ಬಂದು ಅವನ ಜೊತೆಗೆ ಆಡುವುದು. ಅನೇಕ ಗೋಪಿಕೆಯರು ಕೃಷ್ಣನನ್ನೇ ನಾವು ಪಡು ಪಡಿಬೇಕು ಹೇಳುವಂತಹ ಶರಣಾಗತಿ ಭಾವ, ಆ ಭಾವದಲ್ಲಿ ಕೃಷ್ಣನ ಜೊತೆಗೆ ಅವರು ಆಟಾಡ್ತಾ ಇರ್ತಾರೆ. ವ್ಯಾಸರು ಹೇಳ್ತಾರೆ, ಕೃಷ್ಣ ಬೇಕು ಅಂತ ಹೇಳಿಕೊಂಡು ಕಾಮಭಾವದಿಂದ ಬಂದು ಸೇರಿದರೂ ಕೂಡ ಕೃಷ್ಣ ಸ್ಪರ್ಶದಿಂದಾಗಿ ಆ ಸ್ತ್ರೀಯರಲ್ಲಿ, ಗೋಪಿಕೆಯರಲ್ಲಿದ್ದಂತಹ ಎಲ್ಲ ಕರ್ಮ ಬಂಧನಗಳು ಪೂರ್ವಜನ್ಮದ್ದು ಎಲ್ಲ ನಿವೃತ್ತಿ ಆಯಿತಂತೆ. ಜಾರಬುದ್ಧ್ಯಾಪಿ ಸಂಗತಾಹ, ಕೃಷ್ಣ ಬೇಕು ಅಂತ ಕಾಮಭಾವದಿಂದ ಬಂದು ಪಡ್ಕೊಂಡ್ರು ಅವರು ಕೃಷ್ಣಾನುಗ್ರಹಕ್ಕೆ ಒಳಗಾದರು. ಅವರ ಜೊತೆಗೆ ಅವ ವಿಶೇಷವಾದಂತಹ ಯೋಗ ಮಾಯೆಯೊಂದಿಗೆ ಸೇರಿಕೊಂಡು ರಾಸಕ್ರೀಡೆಯನ್ನು ಆಡ್ತಾನೆ, ಅವರ ಜೊತೆಗೆ ರಮಿಸ್ತಾನೆ, ಅವರನ್ನು ಅನುಗ್ರಹಿಸ್ತಾನೆ. ಅದರಿಂದಾಗಿ ಅವರು ಸಕಲ ಸಂಪತ್ತನ್ನು ಪಡೆದು ಕೊನೆಗೆ ಕೃಷ್ಣ ಸಾಯುಜ್ಯವನ್ನು ಪಡಿತಾರೆ. ಅಂತಹ ಒಂದು ಲೀಲೆಯನ್ನು ಗೋಪಿಕಾ ವರ್ಗದಲ್ಲಿ ಮಾಡಿ ತೋರಿಸ್ತಾನೆ. ಆವಾಗ ಒಂದು ಸಂಶಯ ಬರ್ತದೆ. ಏನು ಸಂಶಯ? ಪರೀಕ್ಷಿತನಿಗೆ ಸಂಶಯ ಬರುವುದು. ಶುಕ ಮಹರ್ಷಿಗಳಲ್ಲಿ ಕೇಳ್ತಾನೆ ಅವ, ಗುರುಗಳೇ, ಈ ಕೃಷ್ಣ ದೊಡ್ಡ ದೊಡ್ಡ ಮಾತಾಡುವ ಅಲ್ವಾ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಮಾತಾಡುವುದು, ಇವನು ಹೀಗೆಲ್ಲ ಇದ್ದ ಇದ್ದ ಸ್ತ್ರೀಯರ ಜೊತೆಗೆಲ್ಲ ಸೇರಿಕೊಂಡು ರಮಿಸುವುದು ಸರಿಯೋ ಅಂತ ಒಂದು ಪ್ರಶ್ನೆ. ಯಾರ್ದು? ಲೋಕದಲ್ಲಿ ಉಪದೇಶ ಕೊಡುವವರು ಸರಿಯಾದ ಮಾರ್ಗದಲ್ಲಿರಬೇಕಲ್ವಾ? ಇಲ್ಲದಿದ್ರೆ ಸಂಸ್ಥಾಪನಾಯ ಧರ್ಮಸ್ಯ ಪ್ರಶಮಾಯ ಇತರಸ್ಯ ಚ, ಇವ ದುಷ್ಟರ ಸಂಹಾರ ಶಿಷ್ಟರ ಸಂರಕ್ಷಣೆ ಹೇಳುವಂತಹ ಉದ್ದೇಶದಿಂದ ಈ ಭೂಮಿಯಲ್ಲಿ ಅವತರಿಸಿ ಬಂದಿದ್ದಾನೆ ಅಂತ ಆಗುವಾಗ ಅವ ವಿರುದ್ಧಾಚರಣೆಯನ್ನು ಹೇಗೆ ಮಾಡ್ತಾನೆ? ಅದು ಮಾಡಿದ್ದು ಸರಿಯಾಗ್ತದ? ಇದು ನನಗೆ ಸಂಶಯ ಉಂಟು, ಜಿಜ್ಞಾಸೆ, ಇದನ್ನು ತಾವು ಹೇಳಬೇಕು ಅಂತ ಹೇಳಿದ ಕಾರಕ್ಕೆ ಶುಕ ಮಹರ್ಷಿಗಳು ಹೇಳ್ತಾರೆ, ಸಮುದ್ರ ಮಥನದ ಕಾಲದಲ್ಲಿ ಹಾಲಾಹಲ ಹೇಳುವ ವಿಷ ಬಂತಂತೆ. ಏನಾಯ್ತು ಮತ್ತೆ ಅದು? ಹಾಗೆ ಅಂತ ನೀವು ಕುಡಿದ್ರೆ ಆಗ್ತದ? ಶಿವ ಕುಡಿದ ಅಂತ ಹೇಳಿಕೊಂಡು ನಾನು ಕುಡಿತೇನೆ ಹಾಗಾದ್ರೆ ಏನು, ಅವನಿಗೇನಾಗ್ಲಿಲ್ಲಲ್ಲ. ಶ್ರೀಕೃಷ್ಣ ಹದಿನಾರು ಸಾವಿರದ ನೂರು ಮಂದಿಯನ್ನು ಮದುವೆಯಾದ, ನಮಗೆ ಆಗ್ತದ? ಹಾಗಾಗಿ ಶುಕ ಮಹರ್ಷಿಗಳು ಹೇಳ್ತಾರೆ, ಶುಕ ಮಹರ್ಷಿಗಳು ಹೇಳ್ತಾರೆ, ತೇಜೀಯಸಾಂನ ದೋಷಾಯ. ಈ ಕೃಷ್ಣಸ್ವಾಮಿ ಗೋಪಿಕೆಯರ ಜೊತೆಗೆ ರಾಸಕ್ರೀಡೆಯನ್ನಾಡಿದ್ದಾನೆ, ಅವರ ಜೊತೆಗೆ ಸೇರಿದ್ದಾನೆ ಅಂತ ಇದ್ರೆ ಅವ ಯಾರು? ಕೃಷ್ಣ ಯಾರು ಅಲ್ವಾ? ಒಪ್ತೀರ ದೇವರು ಅಂತ? ಕೃಷ್ಣ ದೇವರು ಅಂತ ಎಷ್ಟು ಜನ ಒಪ್ತೀರಿ? ಕೆಲವರಿಗೆ ಗೊತ್ತೇ ಇಲ್ಲ ಇಲ್ಲಿ ಏನ್ ಏನ್ ನಡೀತದೆ ಅಂತ. ಈ ಕೈ ಕೆಳ ಹಾಕಿ, ಇಲ್ಲಿ ಏನು ನಡೀತದೆ ಅಂತ ಗೊತ್ತಿಲ್ಲದೇ ಇರುವಷ್ಟು ನಾವು ಸಮಾಧಿ ಸ್ಥಿತಿಗೆ ಹೋಗಿದ್ದೇವೆ. ಇದೇ ಭಾವ ಏನು ಇಲ್ಲಿ ನಡೀತದೆ ಹೇಳುವ ವಿಷಯದ ಬಗ್ಗೆ ಸಮಾಧಿ ಬರಲಿ. ನಿಮ್ಮನ್ನು ನೋಡುವಾಗ ಆನಂದ ಆಗ್ತದೆ, ಈ ಸಮಾಧಿ ನನಗೆ ಬರುವುದಿಲ್ವಲ್ಲ ಅಂತ. ನನಗೆ ಬೇಕು ಅಂತಾದ್ರೂ ಬರುವುದಿಲ್ಲ ಈ ಸಮಾಧಿ, ನಿಮ್ಮ ಸಮಾಧಿ. ಆ ಸಮಾಧಿ ಧ್ಯಾನಕ್ಕೆ ಹೋಗಿ ಮುಂದಿನ ಹಂತವೇ ಸಮಾಧಿ ಅಲ್ವಾ ಅಷ್ಟಾಂಗ ಯೋಗದಲ್ಲಿ. ಆ ಸಮಾಧಿ ಇದರ ಬಗ್ಗೆ ಬರಲಿ ಅಂತ. ಹಾ, ಕೃಷ್ಣ ದೇವರು ಅಂತ ಒಪ್ಪಿದ ಮೇಲೆ ಅವ ಮಹಾತ್ಮ ಬೆಂಕಿ ಒಳ್ಳೆಯದನ್ನು ಮಾತ್ರ ಸುಡುವುದು ಅಂತ ಉಂಟ ಎಲ್ಲಿಯಾದರೂ? ಕೊಳಚೆಯನ್ನು ಸುಡ್ತದೆ ಅದು. ಕೆಟ್ಟ ವಸ್ತು ಹಾಕಿದ್ರು ಕೂಡ ಬೆಂಕಿಗೆ ಹಾಕಿದ್ರೆ ಅದನ್ನು ಅದು ನಾಶ ಮಾಡ್ತದೆ. ಒಲೆಯಲ್ಲಿ ಹಾಕಿದ ಬೆಂಕಿಯಲ್ಲಿ ಅನ್ನವನ್ನು ಬೇಯಿಸ್ಲಿಕ್ಕೆ ಆಗ್ತದೆ. ಅದೇ ಬೆಂಕಿಯಲ್ಲಿ ಹೊರಗಡೆ ಸ್ಮಶಾನದಲ್ಲಿ ಶವವನ್ನು ಸುಡ್ತಾರೆ. ನಾನು ಶವವನ್ನು ಸುಡುವುದಿಲ್ಲ ಅಂತ ಎಲ್ಲಿಯಾದರೂ ಒಂದು ದಿವಸ ಹೇಳಿದ ಬೆಂಕಿ ಹೇ ಅಂತ ಹೇಳಿದ ಇಲ್ವಲ್ಲ? ಬೆಂಕಿ ಹಾಗೆಂತ ಬೆಂಕಿ ಶವವನ್ನು ಸುಟ್ಟಿದೆ, ನಾನು ಬೆಂಕಿಯನ್ನು ಮುಟ್ಟುವುದಿಲ್ಲ ಅಂತ ನೀವು ಹೇಳ್ತೀರಾ? ಅದು ಅಶುದ್ಧ ಆಯಿತು ಅಂತ.
ಹೇಳುವುದಿಲ್ಲ. ಹೋಮದಲ್ಲಿರುವಂತಹ ಬೆಂಕಿ ಅಂತ ಹೇಳಿಕೊಂಡು ನೀವು ಬೆಂಕಿ ಹೆಗಲಿ ಕೈ ಹಾಕ್ತೀರಾ? ಹಾಗಾದ್ರೆ ಬೆಂಕಿ ಅಂತ ಹೇಳುವುದು ಯಾವತ್ತೂ ಶುಚಿ. ಒಳ್ಳೆಯದನ್ನು ಸುಟ್ಟರು ಕೆಟ್ಟದ್ದನ್ನು ಸುಟ್ಟರು ಬೆಂಕಿಗೆ ಅಶುಚಿ ಶುಚಿ ಅಶುಚಿ ಹೇಳುವ ಭಾವ ಇಲ್ಲ, ಸದಾ ಶುಚಿ, ಅಗ್ನಿ ಶುಚಿ. ಅದೇ ರೀತಿ ತೇಜೀಯಸಾಂ ನದೋಷಾಯ ವನ್ಹೇ ಸರ್ವಭುಜೋ ಯಥಾ. ಈ ಕೃಷ್ಣನೇ ಮೊದಲಾದಂತಹ ಮಹಾತ್ಮರು ಏನು ಆಚರಣೆ ಮಾಡ್ತಾರೆ ಪ್ರಪಂಚದಲ್ಲಿ, ಅದು ದೋಷ ಅಲ್ಲ. ಅರಿಶಿನ ಕಣ್ಣಿಗೆ ಲೋಕ ಎಲ್ಲ ಅರಿಶಿನ ಕಾಣ್ತದಂತೆ ಅರಿಶಿನ ರೋಗದವರಿಗೆ. ಕೇವಲ ತಪ್ಪನ್ನೇ ಗಮನಿಸುವವರಿಗೆ ಲೋಕದಲ್ಲೆಲ್ಲ ಮಾಡಿದ್ದೆಲ್ಲವೂ ತಪ್ಪು ಅಂತ ಕಾಣ್ತದೆ. ಆದರೆ ಅವರು ಯಾವ ಭಾವದಲ್ಲಿ ಅದನ್ನು ಸ್ವೀಕಾರ ಮಾಡಿದ್ದಾರೆ ಅನ್ನುವುದನ್ನು ನಮಗೆ ಅರಿಯುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದರ ಬಗ್ಗೆ ಯಾವುದೇ ರೀತಿಯ ವಿರುದ್ಧ ಭಾವವನ್ನು ನಾವು ಕಾಣಬಾರದು. ತೇಜೀಯಸಾಂ ನ ದೋಷಾಯ, ಕೃಷ್ಣ ಹಾಗೆ ಮಾಡಿದ್ದ ಅನ್ನುವುದರಿಂದ ಅದು ತಪ್ಪಲ್ಲ ಹೇಳುವಂತಹ ನಿರ್ಣಯವನ್ನು ಶುಕ ಮಹರ್ಷಿಗಳು ಪರೀಕ್ಷಿತನಿಗೆ ಹೇಳುತ್ತಾರೆ. ಅಂತಹ ಕೃಷ್ಣನ ಲೀಲೆ ಲೋಕಕ್ಕೆ ಇನ್ನೂ ರಹಸ್ಯವಾಗಿಯೇ ಉಳಿದಂತಹ ಅನೇಕ ಲೀಲೆಗಳನ್ನೆಲ್ಲ ಮಾಡಿ ತೋರಿಸ್ತಾನೆ. ಇದೆಲ್ಲ ಕಂಸನ ಗಮನಕ್ಕೆ ಬರ್ತದೆ, ವೃಂದಾವನದಲ್ಲಿ ಕೃಷ್ಣ ಬಲರಾಮರು ಬೆಳೀತಾ ಇದ್ದಾರೆ ಅಂತ. ಹಾಗಾದರೆ ಅವರನ್ನು ಕೊಲ್ಲಬೇಕು. ಹೇಗೆ ಕೊಲ್ಲುವುದು? ಅವರನ್ನಿಲ್ಲಿಗೆ ಬರಿಸಬೇಕು. ಬರಿಸಬೇಕಿದ್ರೆ ಹಾಗೆ ಬರ್ತಾರವರು, ಸೋದರ ಮಾವ ಅಂತ. ಈಗ ನೀವು ನಿಮ್ಮ ಅಜ್ಜನ ಮನೆಗೆ ಹೋಗುವ ಕ್ರಮ ಉಂಟಾ? ಈಗೆಲ್ಲ ಕ್ರಮ ಹೋಗಿದೆ ಅದು. ಈಗೆಲ್ಲ ರಜೆ ಸಿಕ್ಕಿದ ಹಾಗೆ ಸ್ಪೆಷಲ್ ಕ್ಲಾಸುಗಳು, ಆ ಟ್ಯೂಷನ್ನು ಈ ಟ್ಯೂಷನ್ನು, ಕೊನೆಗೆ ಎಲ್ಲ ಟೆನ್ಷನ್ನು. ಯಾವುದು ಅಂತ ಮತ್ತೆ ಗೊತ್ತಾಗೋದಿಲ್ಲ. ಅದನ್ನು ಕಲಿಬೇಕಾ ಇದನ್ನು ಕಲಿಬೇಕಂತ, ಮತ್ತೆ ಯಾವುದನ್ನು ಕಲೀಲಿಕ್ಕಿಲ್ಲ. ಕೊನೆಗೆ ಅವಿದ್ಯಾವಂತರಾಗೋದು. ಮೊದಲಿನವರೆಲ್ಲ ವಿದ್ಯಾವಂತರಾಗ್ತಿದ್ರು. ಯಾಕೆ ಕೇಳಿದ್ರೆ ಆ ಸಂಸ್ಕಾರ ಅಡಿ ಅಡಿಯಲ್ಲಿ ಸಿಗುವ ಸಂಸ್ಕಾರ ಗಟ್ಟಿಯಾಗಿತ್ತು. ಇವಾಗ ಅದೆಲ್ಲ ಹೋಗಿದೆ ನೋಡಿ, ಇಂಥದ್ದು ಅನೇಕ ಉಂಟು. ಹಾಗೆ ಈ ಕೃಷ್ಣ ಬಲರಾಮರಿಗೆ ಅಜ್ಜನ ಮನೆ ಅಲ್ಲಿ, ಕಂಸ ಸೋದರ ಮಾವ. ಹಾಗೆ ಅಳಿಯಂದಿರನ್ನು ಕರೆಸಬೇಕು ಹೇಗೆ ಅಂತ ಆಲೋಚನೆ ಮಾಡ್ತಾನೆ. ಒಂದು ದೊಡ್ಡ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತಾನೆ, ಬಿಲ್ಲ ಹಬ್ಬ.
ಧನುರ್ಯಾಗ ಅಂತ ಅದಕ್ಕೆ ಹೆಸರು. ಅದನ್ನೆಲ್ಲ ಬೇಕಾದ ಏರ್ಪಾಡು ಮಾಡಿ ಅಲ್ಲಿ ಕೃಷ್ಣ ಬಲರಾಮರನ್ನು ಕೊಲ್ಲಬೇಕು ಅಂತ ಸಂಕಲ್ಪ ಮಾಡ್ತಾನೆ. ಇದನ್ನು ಕೃಷ್ಣ ಬಲರಾಮರಿಗೆ ತಿಳಿಸಬೇಕಲ್ಲ, ಕೃಷ್ಣನನ್ನು ಬರ್ಲಿಕ್ಕೆ ಹೇಳಬೇಕಲ್ಲ, ಕರ್ಕೊಂಡು ಬರಬೇಕಲ್ಲ, ಏನು ಮಾಡುವುದು? ಅದಕ್ಕೋಸ್ಕರ ಕಂಸನ ಅತ್ಯಂತ ಆಪ್ತನಾದಂತಹ ಒಬ್ಬ ಮಂತ್ರಿ, ಯಾರು ಈಗ ಹೋದವರ ಅಕ್ರೂರನ? ಕೃಷ್ಣನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋದದ್ದ? ಇರ್ಲಿ, ಕಥೆ ಗೊತ್ತಾಯಿತು ಅಂತಾಯ್ತು. ಹಾಗಾದ್ರೆ ಆ ಅಕ್ರೂರನನ್ನು ಬರ್ಲಿಕ್ಕೆ ಹೇಳಿದ, ಏನು ಹೇಳ್ತಾನೆ ಅದನ್ನು ನಾಳೆ ನೋಡುವ. ಕೃಷ್ಣಾರ್ಪಣ ವಸ್ತು.
ಓಂ ಶ್ರೀ ಸ ಸಾಯಿರಾಮ್. ಓಂ ಶ್ರೀ ಸಾಯಿರಾಮ್. ಶ್ರೀಕೃಷ್ಣ ಕಥಾವಾಹಿನಿಯ ಎರಡನೇ ದಿನವಾದ ಇಂದು ನಮಗೆಲ್ಲರಿಗೂ ಕೃಷ್ಣ ದೇವರ ಜನನದ ಬಾಲ್ಯದ ಚೇಷ್ಟೆ, ಯಶೋಧ ದೇವಿಯ ಪ್ರೀತಿ, ಇನ್ನಿತರ ಲೀಲೆಗಳನ್ನು ತುಂಬ ಸವಿಸ್ತಾರವಾಗಿ ಎಲ್ಲರಿಗೂ ಮನಮುಟ್ಟುವಂತೆ ತಿಳಿಸಿಕೊಟ್ಟಂತ ವೇದಮೂರ್ತಿ ಶ್ರೀ ಕೇಶವ ಭಟ್ ಕೇಕಣಾಜ ಅವರಿಗೆ ಅಧ್ಯಕ್ಷರ ಪರವಾಗಿ, ಸದಸ್ಯರ ಪರವಾಗಿ, ಮಕ್ಕಳ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ. ಮುಂದೆ ಮಂಗಳಾರತಿ.
ಸಾಕು ಸಾಕು.
ಓಂ ಜೈ ಜಗದೀಶ ಹರೇ ಸ್ವಾಮಿ ಸತ್ಯ ಸಾಯಿ ಹರೇ. ಭಕ್ತ ಜನ ಸಂರಕ್ಷಕ, ಭಕ್ತ ಜನ ಸಂರಕ್ಷಕ ಪಾರ್ತಿ ಮಹೇಶ್ವರ. ಓಂ ಜೈ ಜಗದೀಶ ಹರೇ. ಶಶಿವದನ ಶ್ರೀಕರ ಸರ್ವಂ ಪ್ರಾಣಪತೆ ಸ್ವಾಮಿ ಸರ್ವಂ ಪ್ರಾಣಪತೆ. ಆಸಿತ ಕಲ್ಪಕತಿಕ, ಆಸಿತ ಕಲ್ಪಕತಿಕ ಆಪತ್ ಬಾಂಧವ. ಓಂ ಜೈ ಜಗದೀಶ ಹರೇ. ಮಾತಾ ಪಿತಾ ಗುರುದೇವಂ ಮರೆಯಾಂ ತಯು ದೇವೆ ಸ್ವಾಮಿ ಮರೆಯಾಂ ತಯು ದೇವೆ. ನಾಥ ಬ್ರಹ್ಮ ಜಗನ್ನಾಥ, ನಾಥ ಬ್ರಹ್ಮ ಜಗನ್ನಾಥ ನಾಗೇಂದ್ರ ಜಯ ರಾಮ. ಓಂ ಜೈ ಜಗದೀಶ ಹರೇ. ಓಂಕಾರ ರೂಪ ಓಂ ಜೈ ಶಿವಂ ಸಾಯಿ ಮಹಾದೇವ ಸತ್ಯ ಸಾಯಿ ಮಹಾದೇವ. ಮಂಗಲಾರಕೆ ಎಂದುಕೋ ಫಲಾರಕೆ ಎಂದುಕೋ ಮಂಗಲ ಗಿರಿಜ ಹರೇ. ಓಂ ಜೈ ಜಗದೀಶ ಹರೇ. ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ. ಓಂ ಜೈ ಸದ್ಗುರುದೇವಾ. ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ. ಓಂ ಜೈ ಸದ್ಗುರುದೇವಾ.
ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ ಸತ್ಯನಾರಾಯಣ ನಾರಾಯಣ ಓಂ ನಾರಾಯಣ ನಾರಾಯಣ ಓಂ. ಓಂ ಜೈ ಸದ್ಗುರುದೇವಾ. ಓಂ ಶಾಂತಿ ಶಾಂತಿ ಶಾಂತಿಃ. ಸಮಸ್ತಲೋಕಾಃ ಸುಖಿನೋ ಭವಂತು. ಸಮಸ್ತಲೋಕಾಃ ಸುಖಿನೋ ಭವಂತು. ಸಮಸ್ತಲೋಕಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಬೋಲೋ ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ಜಿ ಕಿ.